ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣೆ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ವಿಚಾರ ಬಂದು ಈ ಗಿಡವನ್ನು ಸರಿಯಾಗಿ ನೋಡ್ಕೊಳ್ಳಿ. ಇದು ಪೂರ್ತಿ ಮುಳ್ಳು ಮುಳ್ಳಿದೆ. ಸೊ ಈ ಕಾಯಿ ಕೂಡ ಇದೇ ರೀತಿ. ಇದ್ರ ಹೆಸರು ಯಾರು ಇದನ್ನು ಸಿದ್ಧಿ ಮಾಡ್ಕೊಳ್ತಾರಲ್ಲ ಅವರು ಇದರ ಹೆಸರನ್ನು ಹೇಳೋದಿಲ್ಲ ಎಲ್ಲೂ. ಅಂತಂದರೆ ಇದರಲ್ಲಿ ತುಂಬ ವೀಡಿಯೋಗಳು ಇದ್ದಾವೆ. ಸೊ ಅದರಲ್ಲಿ ಹೆಸರನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಸೊ ಹಾಗಾಗಿ ನಾವು ಸಿದ್ಧಿ ಆಗಿರೋದ್ರಿಂದ ಹೇಳೋ ಹಾಗಿಲ್ಲ. ಸೊ ಹಾಗಾಗಿ ಯಾರಿಗಾದರೂ ಹೆವಿ ದೃಷ್ಟಿ ದೋಷಗಳು ಆಗಿದ್ದರೆ ಅಥವಾ ಮಾಟ ಮಂತ್ರ ತಂತ್ರ ಪ್ರಯೋಗಕ್ಕಾಗಿದ್ದರೆ ಈ ಕಾಯಿಯನ್ನು ದೃಷ್ಟಿ ತೆಗೆದು ಒಡೆಯಲಾಗತ್ತೆ. ಸೊ ಇದಕ್ಕೆ ಸಿದ್ಧಿ ಇರ್ತಕ್ಕಂಥ ವ್ಯಕ್ತಿಗಳಿಂದ ಈ ತಡೆ ಪೂಜೆಯನ್ನು ಮಾಡಿಸ್ಕೊಂಡ್ರೆ ಖಂಡಿತವಾಗಿ ಅವರಿಗೆ 100ಕ್ಕೆ 100% ಇಳಿಮುಖ ಆಗ್ತಕ್ಕಂಥದ್ದು. ಹಾಗೆ ಯಾವ ಯಾವ ದೇವರುಗಳು ಏನಾದರೂ ಫುಲ್ಲು ಮಂದಗತಿ ಆಗಿದ್ದರೆ ಇದನ್ನು ಒಂದು 3 ನಕ್ಷತ್ರದಲ್ಲಿ ಕಿತ್ಕೊಂಡೋಗಿ ಹೊಡೆಯೋದ್ರಿಂದ ಖಂಡಿತವಾಗಿಯೂ ಅವರ ದೈವ ಕೆಲಸಗಳು ನಿಂತಿದ್ರೆ ಖಂಡಿತವಾಗಿಯೂ ಅವು ಮಾಡ್ತವೆ. ಸೊ ಅದರಲ್ಲಿ ಯಾವುದೇ ಥರದ ಅನುಮಾನ ಇರೋದಿಲ್ಲ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಇದರ ಹೆಸರನ್ನು ಬೇಕಾದರೆ ನಾನು ಕೆಳಗಡೆ ನೇಮ್ ಹತ್ರ ಬರೆದಿರ್ತೀನಿ. ಸೊ ಬೇಕಿದ್ರೆ ಅದನ್ನು ಓದ್ಕೊಳ್ಳಿ, ಆಗ್ಬೋದಾ? ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.